Hi everyone, welcome back to my channel. ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಒಂದು ಸೂಪರಾದ ರೆಸಿಪಿ, ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟ ಆಗುವಂತಹ ಒತ್ತು ಶಾವಿಗೆನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದು ಕುಕ್ಕರ್ ಪಾನ್ಗೆ ನೀರು ಕಾಯೋಕೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಯಾವುದೇ ಸ್ವೀಟ್ ಮಾಡೋದಿದ್ರೂ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಇದನ್ನು ಸ್ವೀಟ್ ಜೊತೆ ಸರ್ವ್ ಮಾಡೋದ್ರಿಂದ ಸ್ವೀಟ್ ಅಂತ ಮೆನ್ಷನ್ ಮಾಡ್ತಾಯಿದ್ದೀನಿ. ನೋಡಿ, ನೀರೆಲ್ಲ ಕುದ್ದಾದಮೇಲೆ ನಾನು ಮನೆಯಲ್ಲೇ ತೊಳೆದು ಒಣಗಿಸಿ ಹಿಟ್ಟು ಮಾಡಿಸಿರೋ ಅಂಥ ಅಕ್ಕಿ ಹಿಟ್ಟನ್ನ ಯೂಸ್ ಮಾಡ್ತೀನಿ. ನಾನಿಲ್ಲಿ ಮುಂಚೆನೇ ಹಿಟ್ಟನ್ನು ಕದ್ರಿರೋದು ಆ ರೀತಿ ಯಾವುದೂ ಮಾಡ್ಕೊಂಡಿಲ್ಲ. ಸೊ ನಾನು ಡೈರೆಕ್ಟಾಗಿ ಕುದೀತಿರೋ ನೀರಿಗೇನೇ ಅಕ್ಕಿ ಹಿಟ್ಟನ್ನ ಹಾಕಿ ಕುದಿಸ್ಕೊತಾ ಇರೋದು. ಒಂದು 5 ಇಂದ 10 ಮಿನಿಟ್ಸ್ ಈ ಥರ ಕುದಿಸ್ಕೊಬೇಕು ಲೋ ಫ್ಲೇಮ್ನಲ್ಲಿ, ತುಂಬ ಚೆನ್ನಾಗಿ ಬರುತ್ತೆ. ಕುದ್ದಾದಮೇಲೆ ನೀಟಾಗಿ ಗಟ್ಟಿಗೆ ಮುದ್ದೆನ ಯಾವ ರೀತಿ ತಿರುಕೋತೀವೋ ಅದೇ ರೀತಿ ತಿರುಗಬೇಕು. ನಾನು ಅಷ್ಟರೊಳಗೆ ಒಂದು ಕಡೆ ಇಡ್ಲಿ ತಪ್ಪಲಿನಲ್ಲಿ ನಾನು ನೀರನ್ನ ಸ್ಟೀಮ್ ಮಾಡೋಕ್ಕೆ ಇಟ್ಟಿದ್ದೀನಿ. ಏಕೆಂದರೆ ಹಿಟ್ಟನ್ನು ತಿರುಗಿದ ತಕ್ಷಣವೇ ಮುದ್ದೆನ ಉಂಡೆ ಮಾಡಿ ಉಂಡೆ ಮಾಡಿ ಇಡೋಕೆ ಸರಿ ಹೋಗುತ್ತೆ, ಬೇಗ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಫಸ್ಟೇ ಪ್ರಿಪೇರ್ ಮಾಡಿ ಇಟ್ಕೊಂಡಿರೋದು. ಹಿಟ್ಟನ್ನೆಲ್ಲ ನೀಟಾಗಿ ಮುದ್ದೆನ ನಾವು ಯಾವ ರೀತಿ ಮುದ್ದೆ ಮಾಡ್ತೀವಲ್ಲ, ಮುದ್ದೆನ ಯಾವ ರೀತಿ ನಾವು ನೀಟಾಗಿ ತಿರುಗ್ಕೊಳ್ತೀವೋ ಆ ರೀತಿ ತಿರುಗಬೇಕು. ನೋಡಿ, ಈ ಥರ ತುಂಬ ಗಟ್ಟಿಗಿರಬೇಕು, ಮುದ್ದೆ ಥರ ತೆಳುಗಿರಬಾರ್ದು. ಅದು ತಿರುவோಕೆ ಈಸಿ ಅಂತ ತೆಳುಗೆ ಮಾಡ್ಕೊಬಿಟ್ರೆ ಶಾವಿಗೆ ಎಲ್ಲ ಅಂಟಂಟು ಥರ ಆಗ್ಬಿಡುತ್ತೆ. ನೀವು ಎಷ್ಟೇ ಸ್ಟೀಮಲ್ಲಿ ಬೇಯಿಸಲಿ, ಹಾಗೆ ಬೇಯಿಸಿರೋದು ಅಂಟಂಟು ಥರ ಆಗುತ್ತೆ. ಮುದ್ದೆ ಯಾವಾಗಲೂ ಗಟ್ಟಿ ಥರ ಇರಬೇಕು. ಗಟ್ಟಿ ನೋಡಿ ತಿರ್ಕೊಂಡಾದ್ಮೇಲೆ ನಾನು ಎಲ್ಲದೂ ಇರುತ್ತೆ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಶಾವಿಗೆ ಹೋಳಿಗೆ ಒತ್ತೋಕೆ ಈ ರೀತಿ ಈ ಶೇಪಲ್ಲಿದ್ದರೆ ಸರಿ ಹೋಗುತ್ತೆ ಅಂತ ನಾನು ಈ ಶೇಪಲ್ಲೆಲ್ಲನೂ ಉಂಡೆ ಮಾಡಿ ಉಂಡೆ ಮಾಡಿ ಸ್ಟೀಮಲ್ಲಿ ಬೇಯೋಕೆ ಇಡ್ತಾಯಿದ್ದೀನಿ. ಎಲ್ಲದನ್ನು ನಾನು ಇದೇ ಥರ ಉಂಡೆ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈ ಸ್ಟೀಮಲ್ಲಿ ಇಡಲಿಲ್ಲ ಅಂದರೆ ಕೆಲವ್ರು ಹೇಳ್ತಾರೆ ಹಾಗೆ ಮಾಡಿರೋ ಚೆನ್ನಾಗಿ ಬರುತ್ತೆ ಅಂತ. ನಾನು ತುಂಬ ಸಲ ಟ್ರೈ ಮಾಡಿದ್ದೀನಿ, ಯಾವಾಗ ಮಾಡಿದ್ರೂ ಅಂಟಂಟು ಥರ ಬರುತ್ತೆ. ಈ ರೀತಿ ಮಾಡಿದಾಗ ತುಂಬ ಉಡಿ ಉಡಿಯಾಗಿ 2 ಡೇಸ್ ಇಟ್ಟರೂ ಕೂಡ ಹಾಳಾಗಿಲ್ಲ. ಬಟ್ ಯಾರೂ 2 ಡೇಸ್ ಇಟ್ಟು ತಿನ್ನೋದಿಲ್ಲ. ಬಟ್ಟು ನೀವು ಉಳ್ಕೊಂಡಿದ್ದು ಮಿಕ್ಕಿರುತ್ತೆ, ನಾನು ಬೆಳಗ್ಗೆ ಮಾಡಿದಾಗ ಮಿಕ್ಕಿರುತ್ತೆ ಅಂತ ಅಂದರೆ ಸಂಜೆ ಕೂಡ ನೀವು ಶಾವಿಗೆ ಉಪ್ಪಿಟ್ಟು ಥರ ಕೂಡ ಮಾಡ್ಕೊಬೋದು. ಮಕ್ಕಳಿಗೆ ಸ್ನ್ಯಾಕ್ಸಿಗೆ ತುಂಬ ಚೆನ್ನಾಗಿರುತ್ತೆ. ನಾನು ಯಾವ ರೀತಿ ಮಾಡ್ತೀನಿ ಆ ರೀತಿ ಮಾಡೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಒಂದು ಸ್ವಲ್ಪನೂ ಅಂಟುತ್ತಿಲ್ಲ. ಕೆಲವರು ಶಾವಿಗೆನ ಒತ್ತು ಶಾವಿಗೆನ ಅವ್ರವ್ರದ್ದೇ ರೀತಿ ವಿಭಿನ್ನವಾದ ರೀತೀಲಿ ಮಾಡ್ತಾರೆ. ಬಟ್ ನಾನು ಯಾವ ರೀತಿ ಮಾಡಿದ್ದೀನಿ ಆ ರೀತಿ ಮಾಡಿರೋದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಫ್ರೆಂಡ್. ನೋಡಿ, ಒಂದು ಸ್ವಲ್ಪನಾರು ಅಂಟ್ತಾ ಇದೆಯಾ, ಎಷ್ಟು ಬಿಡಿ ಬಿಡಿಯಾಗಿ ಇತ್ತು ಅಂತಂದರೆ ಎರಡು ಬಿಲ್ಲೆ ಇರುತ್ತಲ್ಲ, ನಾನು ಎರಡು ಬಿಲ್ಲೆಯಲ್ಲೂ ಕೂಡ ನಾನು ಒತ್ತು ಶಾವಿಗೆನ ಒತ್ತಿದ್ದೆ. ಸ್ವಲ್ಪ ಮೀಡಿಯಮು ಮತ್ತು ಸ್ವಲ್ಪ ದಪ್ಪದು ಎರಡರಲ್ಲೂ ಮಾಡಿದ್ದೆ. ಎರಡರಲ್ಲೂ ಕೂಡ ಅಷ್ಟೇ ಉಡಿ ಉಡಿಯಾಗಿ ಚೆನ್ನಾಗಿ ಬಂತು, ತುಂಬ ಚೆನ್ನಾಗಿ ಬಂದಿತ್ತು. ಈ ರೀತಿ ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ತುಂಬ ಬೇಗ ಕೂಡ ಮಾಡ್ಕೋಬೋದು. ಕೆಲವರು ಅಕ್ಕಿ ನೆನೆಸಿ ರುಬ್ಬಿ ಎಲ್ಲ ಮಾಡ್ತಾರೆ, ಬಟ್ ಅದು ಎಲ್ಲ ಚೆನ್ನಾಗಿರುತ್ತೆ. ಬಟ್ ಅದೆಲ್ಲ ಪ್ರೊಸೆಸಿಂಗ್ ಸ್ವಲ್ಪ ಲಾಂಗ್ ಟೈಮ್ ಅಲ್ವಾ, ಜಾಸ್ತಿ ಟೈಮ್ ಹಿಡಿಯುತ್ತೆ.
ಇದ್ರ ಜೊತೆಗೆ ಕಾಂಬಿನೇಷನ್ ಆಗಿ ನಾನು ಕಾಯಿ ರಸ ಮಾಡ್ಕೊಂಡಿದ್ದೆ. ಕಾಯಿ ರಸನ ಕಾಯೆಲ್ಲನೂ ತುರಿದು ಮಿಕ್ಸಿ ಬೌಲಿಗೆ ಹಾಕ್ಕೊಂಡು ಅದ್ರ ಜೊತೆಗೆ ಮಿಕ್ಸಿ ಬೌಲಿಗೆನೇ ಒಂದು 4 ಏಲಕ್ಕಿ ಕಾಯಿನೂ ಸಿಪ್ಪೆ ಸಮೇತನೇ ಹಾಕ್ಕೊಂಡಿದ್ದೀನಿ. ನಾನು ಯಾಕೆ ಸಿಪ್ಪೆ ಸಮೇತನೇ ಏಲಕ್ಕಿ ಕಾಯಿ ಹಾಕ್ಕೊಂಡಿದ್ದೀನಿ ಅಂದರೆ, ನಾನು ಕಾಯೆಲ್ಲ ರುಬ್ಬಾದಮೇಲೆ ನಾನು ಅದನ್ನು ಗಾಲಿಸ್ಕೊತೀನಿ ಅನ್ನೋ ಕಾರಣಕ್ಕೆ ಹಾಕ್ಕೊಂಡಿದ್ದೀನಿ. ಒಂದು 2-3 ಸಲ ರುಬ್ಬಿ, ಒಂದು ಸಲ ರುಬ್ಬಿ ಗಾಲಿಸ್ಕೊಂಡು, ಮತ್ತೆ ರುಬ್ಬಿ ಗಾಲಿಸ್ಕೊಂಡು, ಮತ್ತೆ ರುಬ್ಬಿ, ಒಂದು 3 ಸಲ ಆ ಥರ ರುಬ್ಬಿ ರುಬ್ಬಿ ಗಾಲಿಸ್ಕೊಂಡ್ರೆ ಕಾಯಲ್ಲಿ ರೆಡಿ ಆಗುತ್ತೆ. ಒಂದೇ ಸಲಕ್ಕಾದರೆ ಇನ್ನೂ ಅದರಲ್ಲೆಲ್ಲ ಸ್ವಲ್ಪ ಆಯಿಲ್ ಅಂಶ ಎಲ್ಲ ಇರುತ್ತಲ್ವ, ಹಾಗಾಗಿ ನೋಡಿ ಎಲ್ಲನೂ ಈ ಥರ ನಾನು ಒಂದು 2-3 ಸಲ ರುಬ್ಕೊಂಡು ಗಾಲಿಸ್ಕೊಂಡಿರೋದು. ಇದಕ್ಕೆ ನಾನು ಸ್ವಲ್ಪ ಬಿಳಿ ಪುಟ್ಟೆಳ್ಳನ್ನ ತೊಗೊಂಡಿದ್ದೀನಿ. ನೀವು ಕಪ್ಪು ಪುಟ್ಟೆಳ್ಳು ಹಾಕೊಂಡ್ರೆ ನಿಜವಾಗ್ಲೂ ಸೀರಿಯಸ್ಲಿ ಟೇಸ್ಟ್ ಚೆನ್ನಾಗಿರುತ್ತೆ. ಬಟ್ ನನ್ನ ಹತ್ರ ಇರಲಿಲ್ಲ ಅನ್ನೋ ಕಾರಣಕ್ಕೆ ನಾನು ಇದನ್ನೇ ವೈಟ್ ಪುಟ್ಟೆಳ್ಳನ್ನೇ ತೊಗೊಂಡಿದ್ದೀನಿ. ನಾನು ಸ್ವಲ್ಪ ಅದನ್ನು ಒಂದು ಸ್ವಲ್ಪ ಹುರ್ಕೊಬೇಕು. ಹುರ್ಕೊಂಡು ಅದನ್ನು ಮಿಕ್ಸಿನಲ್ಲಿ ಪುಡಿ ಮಾಡಿ ಕಾಯಿ ಹಾಲು ತೊಗೊಂಡಿದ್ದೀವಲ್ಲ ಅದಕ್ಕೆ ಹಾಕೊಳ್ಳೋದು. ನಾನಿಲ್ಲಿ ಬೆಲ್ಲ ಒಂದು ಉಂಡೆ ಬೆಲ್ಲ ಫುಲ್ ತೊಗೊಂಡು ಕರಗಿಸ್ಕೊಂಡು ಹಾಕ್ಕೊಳ್ತಿರೋದು. ಕೆಲವರು ಇದ್ಕಿದ ಬೇಳೆ ಸಾಂಬಾರು ಜೊತೆ, ಕೆಲವರು ಕಾಯಿ ಹಾಲು ಜೊತೆ, ಕೆಲವರು ಮೊಳಕೆ ಹುರುಳಿಕಾಳು ಸಾಂಬಾರು ಜೊತೆ ಇಷ್ಟಪಡ್ತಾರೆ. ಕೆಲವು ಕಡೆ ಅಲಸಂದೆ ಕಾಳು ಸಾಂಬಾರು ಜೊತೆ ಪರ್ಪ್ ಅಂತ ಮಾಡ್ಕೊತಾರೆ, ಅದ್ರ ಜೊತೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಇನ್ನು ಕೆಲವರು ಕಾಯಿ ಚಟ್ನಿ ಫೇವ್ರೆಟ್ಟು. ಕಾಯಲ್ಲೂ ಕಾಯಿ ಚಟ್ನಿ ಯೂಸ್ವಲಿ ಮಾಡೇ ಮಾಡ್ತಾರೆ, ನಾನು ಅದೇ ಕೂಡ ಮಾಡೋದು. ಇದ್ಕಿದ ಬೇಳೆ ಸಾಂಬಾರು ಜೊತೆ ಅಂತೂ ತುಂಬ ಚೆನ್ನಾಗಿ, ಚಿಲ್ಕೋರೆ ಕಾಳು ಸಾಂಬಾರು ಜೊತೆ ಅಂತೂ ತುಂಬ ಚೆನ್ನಾಗಿರುತ್ತೆ. ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ನಾನು ಯಾವುದೇ ಮಾಡಿದ್ರು ನಾನು ಕಾಯಲ್ಲಿ ಜೊತೆನೇ ತುಂಬ ಇಷ್ಟಪಟ್ಟು ತಿನ್ನೋದು. ನಮ್ಮ ಮನೇಲಿ ಎಲ್ಲರಿಗೂ ಅಷ್ಟೇ ಇಷ್ಟ ಆಗೋದು. ಬೇಕು ಅಂದಾಗ ನಾನು ಫ್ರೀ ಇರ್ತೀವಿ, ಮನೇಲಿ ಮಕ್ಕಳೆಲ್ಲ ಇರ್ತಾರೆ, ಅವ್ರಿಗೆ ಇಷ್ಟ ಆಯಿತು ಅಂದರೆ ನಾನು ಖಂಡಿತ ಒಂದು ಹಾಫ್ ಆನ್ ಅವರ್ 1 ಅವರ್ಗಳಂತೂ 4 ಜನಕ್ಕೆ ಮಾಡ್ಬೋದು. ಹಾಗಾಗಿ ಟಿಫನ್ಗೆ ಇಲ್ಲ ಯಾರಾದ್ರು ಗೆಸ್ಟ್ ಬರ್ತಾರೆ ಅನ್ನೋ ಟೈಮಿಗೆ ಆ ಥರ ಎಲ್ಲ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಮತ್ತು ಇದೇ ಥರ ಒಂದು ಸೂಪರಾದ ರೆಸಿಪಿಯೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. Okay, bye.